ಬೈಲಹೊಂಗಲ ನಗರದಲ್ಲಿ ಜಗದ್ಗುರು ಶ್ರೀ ಮಡಿವಾಳೇಶ್ವರ ಮಠದ 43ನೇ ಜಾತ್ರಾ ಮಹೋತ್ಸವ ಹಾಗೂ ನೂತನ ಶಿಲಾಮಠದ ಲೋಕಾರ್ಪಣೆ ಸಮಾರಂಭ ಹಾಗೂ ಮಹಾರಥೋತ್ಸವವು ದಿನಾಂಕ 6/1/2025ರಂದು ಜರುಗಲಿದ್ದು, ಈ ಒಂದು ಜಾತ್ರಾ ಮಹಾರಥೋತ್ಸವಕ್ಕೆ ಬರುವಂತ ಶ್ರೀಗಳಿಗೆ ಗಣ್ಯರಿಗೆ ಹಾರ್ದಿಕ ಸ್ವಾಗತವನ್ನ ಶ್ರೀಯುತ ಮಾಂತಯ್ಯ ಬಾಳಯ್ಯ ಕಾರಿಮನಿ ಸಾಕಿನ್ ಬೆಳವಡಿ ಇವರು ಜಾತ್ರೆಗೆ ಆಗಮಿಸುವ ಸಕಲ ಸದ್ಭಕ್ತರಿಗೆ ಹಾಗೂ ಶ್ರೀಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರಿದರು ಹಾಗೂ ಮಠದ ಬಗ್ಗೆ ವಿವರವಾಗಿ ತಿಳಿಸಿದರು.
ನನ್ನ ಹೆಸರು ಮಹಾಂತಯ್ಯ ಬಾಳಯ್ಯ ಕಾರಿಮನಿ, ಸಾಕಿನ್ ಬೆಳವಡಿ. ನಾನು ಮೂಲತಃ ಬೆಳವಡಿ ಗ್ರಾಮದವನಾಗಿದ್ದು, ನಾನು ಈಗ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕೆಲಸ ಮಾಡುತ್ತಿದ್ದು, ನಾನು ಈ ಶ್ರೀ ಮಡಿವಾಳೇಶ್ವರ ಜಾತ್ರೆಯ ಬಗ್ಗೆ ಒಂದೆರಡು ಮಾತುಗಳನ್ನು ತಮಗೆ ಹೇಳಲು ಇಚ್ಛೆಪಡುತ್ತೇನೆ. ಮೊದಲು ಪ್ರಪ್ರಥಮವಾಗಿ ಶ್ರೀ ಆರಾಧ್ಯ ದೇವರಾದ ಶ್ರೀ ಮರಡಿ ಬಸವೇಶ್ವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಅದಂತೆ ಶ್ರೀ ಮಡಿವಾಳೇಶ್ವರನು ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಅದರಂತೆ ತಂಗ್ಯಮ್ಮ ತಾಯಿ ಅವರನ್ನು ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಬೈಲಹೊಂಗಲದ ಮಡಿವಾಳೇಶ್ವರ ಮಹಾರಥೋತ್ಸವವು 6/1/2025ರಂದು ಸೋಮವಾರ ದಿನ ಸಾಯಂಕಾಲ 5 ಗಂಟೆಗೆ ಅತಿ ವಿಜೃಂಭಣೆಯಿಂದ ಜರುಗುತ್ತದೆ. ಆದ ಕಾರಣ ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಸದ್ಭಕ್ತರು ಆ ಬೈಲಹೊಂಗಲದ ಮಡಿವಾಳೇಶ್ವರ ರಥೋತ್ಸವಕ್ಕೆ ಆಗಮಿಸಿ ಆ ರಥೋತ್ಸವಕ್ಕೆ ಒಂದು ಎಲ್ಲ ಸದ್ಭಕ್ತರು ಬಂದು ಶೋಭೆ ತರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಒಂದು ರಥೋತ್ಸವವು ಶ್ರೀ ನಮ್ಮ ಬೈಲಹೊಂಗಲ ಜವಳಿ ಕೂಟದಿಂದ ಹಿಡಿದು ಮತ್ತು ಆ ಮರಡಿ ಬಸವೇಶ್ವರ ದೇವಸ್ಥಾನವರೆಗೂ ಸುಗಮವಾಗಿ ಸಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಸದ್ಭಕ್ತರು ಭಜನಾ ಮಂಡಳಿ, ವಾದ್ಯ ಮೇಳಗಳಿಂದ, ಡೊಳ್ಳು ಕುಣಿತ ಎಲ್ಲ ವಾದ್ಯಗಳಿಂದ ಈ ಮಡಿವಾಳೇಶ್ವರ ಜಾತ್ರೆಯು ರಥೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗುವುದು ಎಲ್ಲ ಕಣ್ಮನೆಯಿಂದ ತಿಳಿಯುತ್ತದೆ. ಇದನ್ನು ನಾನು ಪ್ರತಿ ವರ್ಷವೂ ಈ ಮಡಿವಾಳೇಶ್ವರ ಜಾತ್ರೆಗೆ ಆಗಮಿಸಿ ಆ ಮಡಿವಾಳೇಶ್ವರ ಜಾತ್ರೆಗೆ ಹೋಗಿ ಆ ಮಡಿವಾಳೇಶ್ವರ ಕೃಪೆಗೆ ಪಾತ್ರರಾಗುತ್ತೇವೆ. ಅಲ್ಲದೆ ಆ ಮಡಿವಾಳೇಶ್ವರ ಜಾತ್ರೆಯ ನಿಮಿತ್ತವಾಗಿ 11 ದಿನಗಳ ಕಾಲ ಗರಗದ ಮಡಿವಾಳೇಶ್ವರ ಮಹಾತ್ಮೆಯ ಒಂದು ಚರಿತ್ರೆಯನ್ನು ಕೂಡ ಡಂಬಳದ ಶರಣರು ಈ ಒಂದು ಪ್ರವಚನವನ್ನು ಕೂಡ ಏರ್ಪಡಿಸಿದ್ದು ಎಲ್ಲರ ಹೆಮ್ಮೆಯ ವಿಷಯವಾಗಿದೆ. ಅಲ್ಲದೆ ಈ ಒಂದು ಮಡಿವಾಳೇಶ್ವರ ಮಠವು ವಿಜೃಂಭಣೆ, ಮಡಿವಾಳೇಶ್ವರ ಮಠವು ಮೊದಲು ತಂಗ್ಯಮ್ಮ ತಾಯಿಯ ಆಶ್ರಯದಿಂದ ಒಂದು ಸಣ್ಣದಾಗಿತ್ತು. ಈಗ ತಾನೇ 2025ನೇ ಸಾಲಿನಲ್ಲಿ ರಜತ ಮಹೋತ್ಸವದೊಂದಿಗೆ ಎಲ್ಲರ ಭಕ್ತರು ಹನಿಮನಿದು ಎಲ್ಲ ದಾನಿಗಳಿಂದ ಸಂಗ್ರಹಿಸಿ ಆ ಒಂದು ಮಠದ ಸ್ವಾಮಿಗಳು ಈ ಮಠದ ಏಳಿಗೆಯನ್ನು ಮಾಡಿ ಈ ವರ್ಷ ಆ ಮಠದ ಒಂದು ಶಿಲಾನ್ಯಾಸ ಈ ವರ್ಷ ಅತಿ ವಿಜೃಂಭಣೆಯಿಂದ ಮಾಡಿ ಹೊಸ ಮಠದ ಒಂದು ಈ ವರ್ಷ ಪ್ರಾರಂಭವಾಗಿದೆ. ಎಲ್ಲ ಭಕ್ತರು ಬಂದು ಆ ಮಠವನ್ನು ವೀಕ್ಷಿಸಿ.
ಬೈಲಹೊಂಗಲ್ ಪಟ್ಟಣದ ಚೆನ್ನಮ್ಮ ಸರ್ಕಲ್ ಹತ್ತಿರ ನೂತನವಾಗಿ ಶ್ರೀ ಅಯ್ಯಪ್ಪ ಗ್ರ್ಯಾಂಡ್ ಹೋಟೆಲ್ ಪ್ರಾರಂಭವಾಗಿದೆ. ಈ ಹೋಟೆಲ್ನಲ್ಲಿ South Indian, North Indian, Chinese ಮತ್ತು ತಂದೂರಿಯಂತಹ ವೆಜಿಟೇರಿಯನ್ ಊಟ ಹಾಗೂ ಉಪಹಾರ ಸಿಗುತ್ತದೆ. ಈ ಹೋಟೆಲ್ ರುಚಿ ಮತ್ತು ಸ್ವಾದಿಷ್ಟಕರ ಹಾಗೂ ಸುಸಜ್ಜಿತವನ್ನ ಒಳಗೊಂಡ ಹೋಟೆಲ್ ಇದಾಗಿದೆ ಮತ್ತು ಪಾರ್ಟಿ ಹಾಲ್ಗಳನ್ನ ಕೂಡ ಇದು ಹೊಂದಿದ್ದು, ಈ ಹೋಟೆಲ್ನಲ್ಲಿ ಬರ್ತ್ಡೇ, ಆನಿವರ್ಸರಿಗಳಂತಹ ಪಾರ್ಟಿಗಳನ್ನ ಕೂಡ ಗ್ರಾಹಕರು ಇಲ್ಲಿ ಮಾಡಿಕೊಳ್ಳಬಹುದು. ಹಾಗೂ ಇದರ ಅಡುಗೆ ಮನೆಯು ಕೂಡ ಸುಸಜ್ಜಿತ ಹಾಗೂ ಸ್ವಚ್ಛತೆಗೆ ಹೆಸರಾಗಿದೆ. ಗ್ರಾಹಕರಿಗೆ ವ್ಯವಸ್ಥಿತವಾದ ಆಸನಗಳನ್ನ ಏರ್ಪಡಿಸಿದ್ದಾರೆ ಮತ್ತು ಈ ಒಂದು ಹೋಟೆಲ್ನ ವಿಶೇಷತೆ ಎಂದರೆ ಹೋಮ್ ಡೆಲಿವರಿ ಕೂಡ ಇವರು ಕೊಡುತ್ತಿದ್ದಾರೆ. ಇಲ್ಲಿ juice, ice cream, cold drinks ಅಂತಹ ಎಲ್ಲ ಜ್ಯೂಸ್ಗಳು ಈ ಒಂದು ಹೋಟೆಲ್ನಲ್ಲಿ ದೊರೆಯುತ್ತವೆ.